ಯವ್ವ, ಎಲ್ಲರ ಈ ಮಳಿಗರ ಏನು ಬಂದಿದ್ದಿತ್ತ? ತೀರಾ ಮಳೆಗಾಲ ಏನು ಎಲ್ಲ ಐತಿ. ಈ ವರ್ಷ ಸೆಕ್ಕಿ ಕಂಡವಿ, ಬಿಸಿಲು ಬಿಸಿಲು ಅಂತಿದ್ವಿ. ಇದೇನು ಮೇದಾಗ ಶುರುವಾಗಿ ಹೋತ್ ನಡಿ. ಹಾಂ, ನಿನ್ನ ಹಾಂ ಒಂದಿಟ್ಟು ಏನಾರ ಒಣಸ್ಕೊನ ಬಿಡಿಸ್ಕೊನ ಇನ್ನೊಂದು ಸ್ವಲ್ಪ ದಿನ ಅಂತಂದ್ರೆ ಕಾಳು ಹಪ್ಪಳ ಅದನ್ನು ಮಾಡೋಕ್ಕಾಗಿತ್ತು. ಎಂಥ ಮಳಿನ ಏನು ಹೊಲಸು. ಏನು ಈ ವರ್ಷ ಬಿತ್ತ ಕೆಲಸ ಇಲ್ಲ ಏನು, ಎಲ್ಲಿ ನೋಡಿದ್ರು ನೀರು. ದಾಸವಾಳ ಗಿಡ ಹಚ್ಚಿದ್ದೆ ನಾನು, ಚಲೋ ಆತು. ಅದು ಈ ನಮ್ಮನೆ ಮಳೆ ಹೋಯ್ತೈತಿ, ಬಟ್ಟೆ ಒಣಗಂಗಿಲ್ಲ, ಬರಿ ಒಣಗಂಗಿಲ್ಲ, ಬಿಸಿಲಿಲ್ಲ, ಏನೂ ಇಲ್ಲ. 2 ವರ್ಷ ಬಿತ್ತಿದ ಮೇಲೆ ಬೆಳೆ ಬಂದ್ಮೇಲೆ ಮಳೆ ಬಂದು ಕೆಡ್ಸಿತ್ತ. ಈ ವರ್ಷ ಮೊದಲ ಬಿತ್ತದ ಬೇಡ ಹೇಳಿ ಈಗ ಸುರಿ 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 ಹಾಕತ್ತಲ್ಲ ಯವ್ವ. ಅಯ್ಯ, ಅಲ್ಯಾರ ಹೊಂಟಂಗೆ ಆಕತ್ ರಸ್ತೆ ಮೇಲೆ. ಹ್ಞೂ, ಜಯಕ್ಕ ಏನೋ ಆಕಿ. ಓ ಜಯಕ್ಕ, ಏ ಬಾರ ಯವ್ವ, ಹಂಗೆ ಹೊಂಟಿಲ್ಲ? ಏ ಏನು ಬರ್ತಿ ಹೋಗಲೇ, ಮಳೆ ಅಂದ್ರೆ ಮಳೆ ಹಿಡ್ದೈತೆ ಯವ್ವ. ಮನೆಗೆ ಹೊಕ್ಕನಿ, ಬೈತಾವು ಮಳೆಯಾಗ ತಿರುಗಾಡ್ತಿ ಹೇಳಿ. ಏ ಬಾರ, ಹೋಗಿ ಬಂತಿ, ಕುತ್ಕೋ ಬಾ, ಚಾ ಮಾಡ್ತಾನೆ ಕುಡಿವಂತೆ ಅಂತ. ನಿಂದು ನಂದು ಸೇಮ್ ಐತ್ ಬಿಡವ್ವ. ಏನು ಹಚ್ಚಿದ್ಗೇಡಿ ಅಂತ ಮಾತಾಡ್ತೀಯ? ಏನು ನಂದು ನಿಂದು ಸೇಮ್ ಇರೋದು? ಅಯ್ಯೋ ಅಕ್ಕ, ಕೊಡಿಯ ಕೊಡಿ ಯವ್ವ ಕೊಡಿ. ಅಯ್ಯೋ ಹೊಲ್ಸ, ಹಾಂ, ನೀನು ಯಾವಾಗ ಹಿಂಗೆ ಮಾತಾಡೋದು ಕಲ್ತೆ ನೀನು? ಆ ಕಾಮಿಡಿ ಕಿಲ್ಲಾಡಿ ನೋಡಿ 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 ಹಿಂಗಾದೇನು? ಹ್ಞೂನ್ವಾ, ನಂದು ಸಣ್ಣದೈತಿ, ನಿಂದು ದೊಡ್ಡದೈತಿ ನೋಡು. ಏ ಏನಾಗೈತಿಲ್ಲ ನಿನಗೆ? ಕೊಡಿ ಕೊಡಿ ಅಕ್ಕ, ನನ್ನ ಸಣ್ಣದೈತಿ ನಿಂದು ದೊಡ್ಡದೈತಿ ಅಂದೆ ಯವ್ವ. ಇಲ್ಲಿ ಬಿಡಲ್ಲ ಯಾಕ, ಭಾಳ ಹದಗೆಟ್ಟಿ ನೋಡಿ ನೀನು. ಆ TV mobile ನೋಡಿ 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 ಇದೇನ ಡಬ್ಬಲ್ ಡಬ್ಬಲ್ ಮೀನಿಂಗ್ ಅಂತಾರಲ್ಲ, ಅಂಥದ್ದು ಮಾತಾಡಕತ್ತಿ. ಮಳೆ ಬರಾಕತ್ತಾಗ ಏನು ಮಾತಾಡದಿರ್ತತೆ ಏನಂತ ಬೈತಾರಲ್ಲಿ. ಅಯ್ಯ ಬೈವಲ್ರ ಯಾಕೆ ಬಿಡು, ಅವ್ರಿಗೇನು ಕಷ್ಟ, ಮಾತಾಡ್ತೇವೆ ನಾವು. ಮೊದ್ಲ ಮುಗಿಯಲ್ಲಿ ಮಾತಾಡ್ತಿ, ನೆಗಡಿ ಆಗಾಕತ್ತೇನ? ಮಳೆ ಎದಕ್ಕೆ ನಿಂತಿದ್ದೀವ? ಇಲ್ಲ ಯಾಕ, ಹೊರಗೆ ಬಟ್ಟೆ ಒಣ ಹಾಕಿದ್ದೆ, ತಕನಕಂದು ಬಂದೆ. ಇಲ್ಲಿ ಒಂದು ಹಸುವ ಗಿಡ ನೆಟ್ಟಿದ್ದು ಮೊನ್ನೆ, ಅದು ಹೆಂಗೈತೆ ಅಂತ ನೋಡಕ್ಕೆ ಬಂದೆ. ಇದೇನು ಮಳೆ ಸುರಿ ಸುರಿ ಸುರಿತೈತವ. ಏನು ಮಾಡೋದವ, ನಮ್ಮ ಕೈಯಾಗಿಲ್ಲ. ಮಳೆ ಬಂದ್ರೆ ಮಳೆ ಅಂತೇವಿ, ಬಿಸಿಲು ಬಂದ್ರೆ ಬಿಸಿಲು ಅಂತೇವಿ, ಚಳಿ ಬಂದ್ರೆ ಚಳಿ ಅಂತೇವಿ. ಆದ್ರೆ ಈ ವರ್ಷ ನೋಡು, ಬಿತ್ತೋದ ಬೇಡ ರೈತರು ಹೇಳಿ ಮೊದಲೇ ಸುರಿ ಹಾಕತೈತೇನು. ಹೊಲ ಆರಂಗಿಲ್ಲ, ದಿನ ಬಿಟ್ಟು ದಿನ ರಾಪ್ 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 ಹೊಡಿತೈತಲ್ಲ ಯವ್ವ, ಹಳ್ಳ ಅವು ಹರಿತಾವು. ಹ್ಞೂ ಯವ್ವ, ಪಂಚಮಿ ಏನು ಮುಂದೈತಿ, ಪಂಚಮಿ ಮುಂದಾರ ಹಿಂಗೆ ಬಂದ್ರೆ ಹಾಸಿಗೆ ಗಿಸ್ಕಿ ತೊಳ್ಯಾಕರ ಚಲೋ ಆಕೈತಿ ನೋಡು. ಈಗ ಯಾರಿಗೆ ಬೇಕಾಗಿತ್ತು ಮಳೆ ಇದ್ದೆ? ಹೋಲ್ ಬಿಡ, ಹೇಳಿದ್ನಲ್ಲ, ಯಾವ್ದು ನಮ್ಮ ಕೈಯಾಗಿಲ್ಲ. ನಾವು ಮನುಷ್ಯರ ತಿಳಿದವ್ರ ಹೇಳಿದ ಮಾತು ಕೇಳಂಗಿಲ್ಲ, ಏನು ಮಳೆ ರಾಯಪ್ಪ ಕೇಳ್ತಾನ ನಮ್ಮ ಮಾತ? ಹಂಗೆ ಬಂದ್ಲನ ಸವಿತಾ? ಇಲ್ಲ ಯವ್ವ, ಬಂದಿಲ್ಲ, ಇನ್ನೂ ಬಂದಿಲ್ಲ. ಅಂತೂ ಗಟ್ಟಿ ಉಳಿದು ಬಿಡುವ ತವ್ರ ಮನ್ಯಾಗ ಭಾಳ ದಿವ್ಸ ಉಳಿದ್ಲು. ಮತ್ತೆ ಅಂಕವು ಸಿಕ್ಕಿದ್ಲನ? ಏನ ಅಂಕವೂ ಇಲ್ಲ ಮಂಕವೂ ಇಲ್ಲ, ಅವ್ರು ತಗೊಂಡು ಏನು ಮಾಡ್ತಿ? ಮತ್ತೆ ಹಳದ ಕಡೆಗೆ ಹೋಗಿದ್ದೆ? ಅಲ್ಲಲ್ಲ ಅಡ್ಯಾಣಿ, ಹಳದ ಕಡೆಗೆ ನಾ ಯಾಕೆ ಹೋಗ್ಲಿ? ಹಳದಲ್ಲಕ್ಕ, ಹಳದ ಕಡೆಗೆ ಹೋಗಿದ್ದೆ ನಂದೆ. ಚಮ್ ಗಿಮ್ ತಗೊಂಡು ಯಾಕಾರ ಹೊಲ್ಸೆ ಹಳ ಹೊಲ್ಸಿ ನಾ ಅದಕ್ಕೆ ಹೋಗ್ಲಿ, ನಮ್ಮ ಮನೆ ಪಾಯ್ಖಾನೆ ಐತಲ್ಲ.
ಅದ ನೋಡಲ್ದಿ, ಲಲ್ಲೇನೋ ಬಂದ್ಲ. ಅಯ್ಯೋ ಬಿಡಾಡಿ, ಅಲ್ಲಲ್ಲೇ ಈ ನಮೂನಿ ಮಳೆ ಹೋಯ್ತತಿ, ಹಂಗ ಬಂದಿಯಲ್ಲ ನಿನ್ನ ಮಕ್ಕಕ್ಕೆ ಮಣ್ಣು ಹಾಕ. ಹ್ಞೂ, ಅವ್ರ ಅತ್ತಿ ಕೊಡಿ ತಗೊಂಡು ಹೋಗಿ ಬಿಟ್ಟಿರೋದಿಲ್ಲ ಹೇಳು. ನೀ ತೀರ ಮಾತಾಡ್ತಿ ಬಿಡ ಯಾಕ, ಹಂಗೇನಲ್ಲ. ಜಿಟಿ ಜಿಟಿ ಮಳೆ ಹೇಳಿ ಬಂದೆ ಬಾ, ಇದು ಜೋರಾತು. ಬಾ ಬಾ, ಆಯ್ತು ಹಂಗ ನಾನು ಕೊಡೆ ನಿಂತ್ಕೊ ಬಾ. ಹ್ಞೂ, ಜಯಕ್ಕಂದು ಹೆಂಗೆ ದೊಡ್ಡದೈತಾಗ. ಏ ಬೇವರ್ಸಿ, ನೋಡಲ್ಲೇ ಲಲಿತೆ, ಅವಾಗಿಂದ ಹಿಂಗೆ ಮಾತಾಡ್ತತಿ. ಏನೇ ಇದು, ಕಾಮಿಡಿ ಕಿಲಾಡಿ ನೋಡಕ್ಕೆ ಕುಂತತಾನೆ ಈಗ. ಏನೇ ಯವ್ವ ಇದು, ಇವತ್ತೇನಾಗೈತಿ ಇದಕ್ಕೆ? <laughs> ಏ ಭಾಗ್ಯಕ್ಕ, ಏನಾಗೈತೆ ನಿನಗೆ? ಅಲ್ಲಲ್ಲಿ ಕೊಡಿ ಅಂತ ಆಯ್ತಾ, ಕೊಡಿ ದೊಡ್ಡದೈತಿ, ಇಬ್ರಿಗೂ ಆಕತಿ, ನಿಂತ್ಕರ್ರಿ ಅಂದೆ. ಹೌದು ಬಿಡುವ, ನಮ್ದು ದೊಡ್ಡದೈತಿ, ನಿಂದು ಸಣ್ಣದೈತಿ, ನೀವು ಒಬ್ಬಾಕೆ ಇಟ್ಕೊಂಬಿಡು. ನೋಡುವ ಅದೇ ನೀನೇ ಹಂಗೆ ಮಾತಾಡಕತ್ತಿ. ಅದೇನೋ ಹೇಳ್ತಾರಲ್ಲ, ಸವಾಸ ದೋಸ್ತಿಂದ ಸನ್ಯಾಸಿ ಕೆಟ್ಟ ಅಂದು. ನೀನು ಸವಾಸ ಮಾಡಿ ಜಯಕ್ಕನು ಹಂಗೆ ಮಾತಾಡಕತ್ಲು. ಮತ್ತೇನು ಸುದ್ದಿ? ಮಳೆಯಾಗ ರಸ್ತೆಗೆ ಹೋಗೋರು ಬರೋನೆಲ್ಲ ಕರ್ಕೊಂಡು ನಿಂತಿಯಲ್ಲ ಯವ್ವ. ಏನಿಲ್ಲ ನೋಡು ಸುದ್ದಿ, ಹಿಂಗೆ ಗಿಡ ನೋಡಕ ಅಂತ ಬಂದೆ, ಜಯಕ್ಕೆ ಕಂಡ್ಲು, ಕರೆದೆ, ನೀ ಬಂದೆಲ್ಲ. ನಾ ಹೊಕ್ಕ ತಗೋ, ನೀ ಚಾಗಿ ಏನು ಮಾಡೋಕ್ಕಿಲ್ಲ, ಚಾ ಮಾಡ್ತೇನೆ ಅಂತ ಕರೆದಿ, ಹಂಗೆ ಒಣ ಒಣ ತೊಣ ತೊಣ ನಿಂದು. ಏ ಬರ್ರಿ, ಅದಕ್ಕೇನು ಒಳಗೆ ಇಲ್ಲಿ ತಗೋ ಯಾಕ. ಊರು ಸುದ್ದಿ ಮಾತಾಡ್ಕೊಂತಿರಕ್ಕೆ ಟೈಮ್ ಇಲ್ವಾ, ನಾನಂತೂ ಹೋಗ್ತೀನಿ. ಜಯಕ್ಕ, ಒಂದು ಈಟು ನನ್ನ ಅಲ್ಲಿ ಮಟ್ಟ ಬಿಟ್ಟು ಬಿಡುವ, ಮಳೆಯಾಗ ನೆಂದು ಹೋಕನಿ. ಆತ ಆತು ನಡಿ, ಬೇಕಾರೆ ಅಲ್ಲಿ ನನ್ನ ಮನೆಗೆ ಬಿಟ್ಟು ಕೊಡಿ ತಗೊಂಡು ಹೋಗು, ಬೇಕಾರೆ ನಾಳೆ ತಂದು ಕೊಡುವ. ಏ ಬರ್ರಿ, ಹಂಗ್ಯಾಕೆ ಮಾಡ್ತೀರಿ? ಚಾ ಮಾಡ್ತೀನಿ. ನಿನ್ನ ಚಾನು ಬೇಡ ಏನು ಬೇಡ, ನಡೀವ. ಹ್ಞೂ, ಮತ್ತು ಗಾರೆ ಹೊಂಟು ಗಂಡಸ್ರು ಇವಕ್ಕೇನ ಹೆಂಗಸ್ರಿಗೆ ಮಳೆ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ, ಮಾತು ಹಚ್ಚಿ ನಿಂತು ಬಿಡ್ತಾವ ಅಂದಾರು. ಹೋಗೋಣ ನಡಿ. ನೋಡ್ರಿ ಫ್ರೆಂಡ್ಸ್, ಹೆಣ್ಮಕ್ಳು ಹಿಂಗದಲ್ರಿ, ಮಾತುಕತೆ ಅವ್ರದ್ದು ಯಾವಾಗೂ ಮುಗಿಯೋದೇ ಇಲ್ಲ. ಹಳ್ಳಿಯಾಗಂತೂ ದಾರಿ ಮೇಲೆ ಕಂಡ್ವಿ ಅಂದ್ರೆ ಸಾಕು, ಮಾತಾಡ್ಕೊಂತ ನಿಂತ್ಬಿಡ್ತೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ದಿನ ವಿಡಿಯೋ ಹಾಕೋಕೆ ಆಗವಲ್ತ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಯಾರೂ ಸಪೋರ್ಟ್ ಮಾಡಕತ್ತಿಲ್ಲ.